ಇಂದಿನ ಪ್ರಾಸ್ತಾವಿಕ ನುಡಿಯನ್ನು ನುಡಿಯಲಿರ್ತಕ್ಕಂಥ ಶರಣಶ್ರೀ ಬಸಲಿಂಗಪ್ಪಣ್ಣ ಬಾದರ್ಲಿ ಅವರು ವೇದಿಕೆಗೆ ಆಗಮಿಸಬೇಕೆಂದು ವಿನಂತಿಸಿಕೊಳ್ತೇವೆ. ಅದೇ ರೀತಿಯಾಗಿ ಲಿಂಗರಾಜಪ್ಪಣ್ಣ ಅಂಕುಸ್ತೋಡಿ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶರಣರನ್ನು ಮತ್ತು ಅದೇ ರೀತಿಯಾಗಿ ತಮ್ಮೆಲ್ಲರನ್ನು ಸ್ವಾಗತಿಸಲು ಶರಣಶ್ರೀ ಶರಣಬಸಪ್ಪ ಸಾಹುಕಾರ ತುರಹಳ್ಳಿಯವರು ಎಲ್ಲರನ್ನು ಸ್ವಾಗತಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಈಗ ಒಂದು ವಚನ, ಮೌನ ಇವರು.
ಎಲ್ಲರಿಗೂ ಶರಣು ಶರಣಾರ್ಥಿ. ಬಸವ 12ನೇ ಶತಮಾನದ ಬಸವಾದಿ ಸ್ಮರಿಸುತ್ತ ನಾನೀಗ ಒಂದೆರಡು ವಚನಗಳಲ್ಲಿ ಹೇಳಿ ಬಯಸುತ್ತೇನೆ. ಬಸವನ ಧರ್ಮದ ತತ್ವಗಳು. ಅಷ್ಟಾವರಣ, ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ, ಪಂಚಾಚಾರಗಳು. ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರ, ಷಡ್ದಳಗಳು, ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣು, ಐಕ್ಯ, ಇವನಾರವ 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 ಎಂದೆನಿಸಿದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮ ಎಂದೆನಿಸಿದಿರಯ್ಯ, ಕೂಡಲ ಸಂಗಮ ದೇವಯ್ಯ, ನಿಮ್ಮ ಮಹಾಮನೆಯ ಮಗಳೆಂದೆನಿಸಿ. ಜಾತಿಹೀನನ ಮನೆಯ ಜ್ಯೋತಿ ತಾಯಿನ ಜಾತಿ ವಿಜಾತಿ ಎನ್ನಬೇಡ, ದೇವನಲ್ಲಿ ದಾತ ದಾತ ಸರ್ವ. ಅತ್ತಲಿತ್ತ ಹೋಗದಂತೆ ಅಲವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೇಳಿಸದಂತೆ ಇರಿಸು ಕೂಡಲ ಸಂಗಮ. ಮನವಿಲ್ಲದೆ ನೀಡಿ ನೀಡಿ ಕೆಟ್ಟರು, ನಿಜವಿಲ್ಲದೆ ಮಾಡುವ ನೀಡುವ ನಿಜಗುಣ ಉಳ್ಳ ನಮ್ಮ ಕೂಡಿ ಕಂಬ ನಮ್ಮ ಕೂಡ ಸಂಗಮ.
ಧನ್ಯವಾದಗಳು.